ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ರೀ. Welcome back to your my channel. ಇವತ್ತು ಬರ್ರಿ ಮತ್ತೊಂದು ಸರ್ತಿ ಸಬ್ಬಕ್ಕಿ ಹಪ್ಪಳ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋ ಸಬ್ಬಕ್ಕಿ ಹಪ್ಪಳ ನೋಡಿರಿ. ಬಾಯಾಗಿಟ್ಟರೆ ಸಾಕು ಕರ್ಗೋಗ್ಲತ್ತಾವ ನೋಡಿರಿ, ಅಷ್ಟು ಟೇಸ್ಟ್ ಆಗ್ಯಾವ. ಹಂಗಂದ್ರೆ ಯಾವ ರೀತಿ ಮಾಡ್ತೀವಿ, ಹ್ಯಾಂಗೆಲ್ಲ ಮಾಡೋದಂತ ತೋರಿಸ್ಕೊಡ್ತೀನಿ ಬರ್ರಿ. ಎಣ್ಣೆ ಹಾಕಿದ್ರೆ ನೋಡಿರಿ ಎಷ್ಟು ಚಂದ ಅರಳಿ ಬರ್ತಾವಂದ್ರೆ ಬಾಯಾಗೂ ಹಾಗೆ ಕರಗ್ತಾವೆ, ಎಣ್ಣೆಗೂ ಹಾಗೆ ಅರಳಿ ಬರ್ತಾವೆ ನೋಡಿರಿ. ಹಂಗಂದ್ರೆ ಮಾಡೋ ಪದ್ಧತಿ ಕೂಡ ನೀವು ನೋಡಿದ್ರೆ ವರ್ಷಾನುಗಟ್ಲೆ ಸ್ಟೋರ್ ಮಾಡಿ ಇಟ್ಕೊಂಡು ಬಿಡ್ಬೇಕು ನೋಡಿರಿ. ಯಾವಾಗ ಬೇಕು ಅವಾಗ ಉಪವಾಸಕ್ಕಾಯ್ತು, ಎಲ್ಲ ಖಾಲಿ ಟೈಮಿಗೆ ಯಾರು ಬಂದರೂ ಕೂಡ ಕರೆದು ತೋರಿಸ್ಬೋದು ನೋಡಿರಿ. ಈ ರೀತಿ ಕರೆದು ಅವರಿಗೆ ಕೂಡ ತಿನ್ಲಿಕ್ಕೆ ಕೊಡ್ಬೋದು ನೋಡಿರಿ. ನಾ ಒಂದು ಬಟ್ಲಾಗ ಅಂದ್ರೆ ಒಂದು ದೊಡ್ಡ ಬಟ್ಲಷ್ಟು ಸಬ್ಬಕ್ಕಿ ತೊಗೊಂಡು ಎಷ್ಟೆಲ್ಲ ಹಪ್ಪಳ ಮಾಡಿದ್ದೀನಿ ನೋಡಿರಿ. ತುಂಬಾ ಹಪ್ಪಳ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ಏನು ಬಿಸಿಲಿಗೆ ಮಾಡ್ಬೇಕಂತೇನಿಲ್ಲ ರೀ, ಮನ್ಯಾಗ ಫ್ಯಾನ್ ಕೆಳಗೆ ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಬರ್ತಾವೆ ರೀ ಹಪ್ಪಳ. ಹಂಗಂದ್ರೆ ತಡ ಮಾಡೋದು ಯಾಕೆ ಬರ್ರಿ, ಮತ್ತು ಮಾಡೋದು ಕೂಡ ತೋರಿಸ್ಕೊಡ್ತೀನಿ ರೀ. ಇಲ್ಲಿ ಸಬ್ಬಕ್ಕಿ ಹಪ್ಪಳ ಮಾಡ್ಲಕ್ಕ ಒಂದು ಸ್ಟವ್ ಮೇಲೆ ದೊಡ್ಡ ಬಾಣಲಿನೇ ಬಿಸಿ ಇಟ್ಕೊಂಡೇನಿ ರೀ. ಸಬ್ಬಕ್ಕಿ ಎಲ್ರಿಗೂ ಕೂಡ ನೆನೆ ಹಾಕೋದು ಗೊತ್ತೇ ಇರ್ತದಲ್ಲ ರೀ, ಹಾಗಾಗಿ ನೆನೆ ಹಾಕೋದೇನು ತೋರಿಸಿಲ್ಲ. ನಾನು ಇಲ್ಲಿ ದೊಡ್ಡ ಬಟ್ಲಷ್ಟು ಸಬ್ಬಕ್ಕಿ ನೀರಾಗ ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡ್ಮೇಲೆ ಈ ರೀತಿ ಬಾಣಲೆ ಹಾಕ್ಕೊಂಡು ಅದ್ರಾಗ ಅಳತಿ ಪ್ರಕಾರ ನೀರು ಹಾಕೋಬೇಕಾಯ್ತದೆ ನೋಡಿರಿ. ನೀವು ಒಂದು ಬಟ್ಲಷ್ಟು ಸಬ್ಬಕ್ಕಿ ತೊಗೊಂಡ್ರೆ ಅದಕ್ಕೆ 3 ಬಟ್ಲಷ್ಟು ನೀರು ಹಾಕೋರಿ. ಏನು ಸ್ವಲ್ಪ ಜಾಸ್ತಿ ಕಡಿಮೆ ಆದರೂ ಕೂಡ ಏನು ಟೆನ್ಷನ್ ಇಲ್ಲ, ನಡೆಯುತ್ತೆ ರೀ. ಇವಾಗ ಮತ್ತು ನೀರು ಹಾಕ್ಕೊಂಡ್ಮೇಲೆ ಚಂದ ಕಲಸ್ಕೋಬೇಕಾಯ್ತದೆ ನೋಡಿರಿ. ಒಂದು ಸರ್ತಿ ಚಂದ ಕೈ ಆಡಿಸ್ಬಿಡ್ರಿ. ಈಗ ಇದು ಸಣ್ಣ ಉರಿ ಮೇಲೆ ಕುದಿಲಕ್ಕೆ ಬಿಡ್ರಿ. ಕುದಿಯೋದ್ರೊಳಗೆ ಮತ್ತೇನು ಮಾಡ್ಬೇಕಂತ ತೋರಿಸ್ತೀನಿ. ಇಲ್ಲಿ ಒಂದೇ ಒಂದು ಆಲೂಗಡ್ಡೆ ತೊಗೊಂಡೀನಿ ನೋಡಿರಿ. ಚಂದ ಆಲೂಗಡ್ಡೆ ಸ್ವಲ್ಪ ಈ ರೀತಿ ಸಪ್ಪೆ ತೆಗೆದು ತೊಗೋಬೇಕು. ಈ ರೀತಿ ಒಳಗೆ ಆಲೂಗಡ್ಡೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತಾವೆ ನೋಡಿರಿ. ಇವಾಗ ನೋಡಿರಿ ಎಲ್ಲ ಸಪ್ಪೆ ಎಲ್ಲ ಚಂದ ಕ್ಲೀನ್ ಮಾಡ್ಕೊಂಡು ಈಗ ಒಂದು ಸ್ವಲ್ಪ ಸಣ್ಣ ಗೀಚ ಮಾಡಿ ಇರ್ತದೆ ನೋಡಿರಲ್ಲ, ಚಹಾ ಮಾಡುವಾಗ ಶುಂಠಿ ಹಾಕಿ ಗೀಚ ಹಾಕ್ತಿರಲ್ಲ, ಅದೇ ಶುಂಠಿ ಗೀಚು ಹಾಕುವಂಥದ್ದು ತೊಗೊಂಡು ನೋಡಿರಿ. ಸಣ್ಣ ಗೀಚ್ಕೊಳತ್ತೀನಿ. ಇದ್ರೆ ನಿಮ್ಮಲ್ಲಿ ಈ ರೀತಿ ಗೀಚ್ಕೊಳ್ಳಿ, ಇಲ್ಲಾಂದ್ರೆ ಸ್ವಲ್ಪ ದೊಡ್ಡದಿರ್ತಲ್ಲ ದೊಡ್ಡದ್ರಲ್ಲಿ ಭೀ ಗೀಚ್ಕೊಬೋದು ರೀ. ಈ ರೀತಿ ಗೀಚೋದ್ರಿಂದ ಸ್ವಲ್ಪ ಟೇಸ್ಟ್ ಚಂದ ಬರ್ತದೆ ರೀ. ಹಾಗಾಗಿ ಈ ರೀತಿ ಗೀಚ್ಲತ್ತೀನಿ. ಸಣ್ಣ ಗೀಚೋ ಮನೆಯಲ್ಲಿ ಗೀಚ್ಕೊಂಡು ಬಿಡ್ರಿ ಒಂದು ಆಲೂಗಡ್ಡೆ ಪೂರ್ತಿ. ನೀವು ಮಿಕ್ಸಿದಾಗ ಗ್ರೈಂಡ್ ಮಾಡಿ ಕೂಡ ಹಾಕ್ಕೋಬೋದು ರೀ. ಈ ರೀತಿ ಕೂಡ ಹಾಕ್ಕೋಬೋದು, ಮಿಕ್ಸಿದಾಗ ಗ್ರೈಂಡ್ ಮಾಡಿ ಹಾಕ್ಕೋಬೋದು, ದಪ್ಪ ಗೀಚೋ ಮಣಿ ಅದರಲ್ಲಿ ಕೂಡ ಗೀಚ್ಕೋಬೋದು. ಇಲ್ಲಿ ಆಲೂಗಡ್ಡೆ ಚಂದ ಕುದಿಲತ್ತ ಗೀಚಿಟ್ಕೊಂಡ್ವಿ. ಕುದಿಯೋ ಅಂಥ ಸಬ್ಬಕ್ಕಿ ಒಳಗೆ ಆಲೂಗಡ್ಡೆ ಹಾಕಿಬಿಡ್ಬೇಕು ನೋಡಿರಿ. ಸ್ವಲ್ಪ ಕೂಡ ಲೇಟ್ ಮಾಡಬಾರ್ದು ರೀ, ಯಾಕಂದ್ರೆ ಆಲೂಗಡ್ಡೆ ಕಪ್ಪಾಗ್ಬಿಡ್ತಾರೆ ಸಬ್ಬಕ್ಕಿ ಹಪ್ಪಳ ಎಲ್ಲ ಕಪ್ಪಾಗ್ತಾವೆ ರೀ. ಹಾಗಾಗಿ ಅದಕ್ಕಾಗಿ ಗೀಚಿದ ತಕ್ಷಣ ಇದರಲ್ಲಿ ಹಾಕ್ಕೋಬೇಕು ರೀ. ಇವಾಗ ನೋಡಿರಿ ಚಂದ ಎಲ್ಲ ಹಾಕ್ಕೊಂಡು ಮತ್ತೆ ಕುದಿಸ್ಕೋಬೇಕಾಗ್ತದೆ. ಎಷ್ಟು ಚಂದ ನಾವು ಸಬ್ಬಕ್ಕಿ ಕುದಿಸ್ತೀವಿ ಅಷ್ಟೇ ಚಂದ ಪರ್ಫೆಕ್ಟಾಗಿ ಹಪ್ಪಳ ಬರ್ತಾವೆ ರೀ. ಎಣ್ಣೆಗೆ ಕರೆದ್ರು ಭೀ ಎಷ್ಟು ಚಂದ ಅರಳ್ತಾವಲ್ಲ ಅಷ್ಟೇ ಚಂದ ಬಾಯ್ದಾಗ ಕೂಡ ಕರಗ್ತಾವೆ ನೋಡಿರಿ.
ಇದಕ್ಕೆ ನಾವು ಉಪವಾಸಕ್ಕಂತ ಯೂಸ್ ಮಾಡುವಂಥ ಸೇಂದಾ ನಮಕ್ ಹಾಕ್ಕೊಂಡೀನಿ ನೋಡಿರಿ. ನಿಮ್ಮ ಹತ್ರ ಸಿಕ್ಕರೆ ಸೇಂದಾ ನಮಕ್ ಹಾಕೋರಿ, ಇಲ್ಲ ಅಂದ್ರೆ ಉಪವಾಸಕ್ಕೆ ಇಲ್ಲ ಅಂದ್ರೆ ಈ ರೀತಿ ಉಪ್ಪು ಕೂಡ ಇದ್ರಾಗ ಹಾಕ್ಕೋಬೋದು ರೀ. ಮಹಾರಾಷ್ಟ್ರದಾಗ ಹೆಂಗಂದ್ರೆ ಸ್ವಲ್ಪ ಭಾಳ ಪರ್ಫೆಕ್ಟಾಗಿ ಅಂದ್ರೆ ಸೇಂದಾ ನಮಕ್ಕೆ ಯೂಸ್ ಮಾಡ್ತಾರೆ. ಯಾಕಂದ್ರೆ ಸ್ವಲ್ಪ ಉಪವಾಸಕ್ಕೆ ಉಪ್ಪು ಕಮ್ಮಿ ಯೂಸ್ ಮಾಡ್ತಾರೆ, ಸೇಂದಾ ನಮಕ್ಕೆ ಜಾಸ್ತಿ ಯೂಸ್ ಮಾಡೋದು ರೀ. ಹಾಗಾಗಿ ಇದು ಹಾಕೀನಿ. ನಿಮ್ಮ ಹತ್ರ ಇದ್ದರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ. ಇವಾಗ ನೋಡಿರಿ ಚಂದ ಸಬ್ಬಕ್ಕಿ ಅರ್ಧದಷ್ಟು ನೋಡಿರಿ, 3 ಬಟ್ಲಷ್ಟು ನೀರು ಹಾಕ್ಕೊಂಡಿನಲ್ಲ, ಅದ್ರಾಗ ಒಂದು ಬಟ್ಲಷ್ಟು ನೀರು ಪೂರಿ ಅಟ್ಟಿಸ್ಕೊಂಡು ಕುದಿಬೇಕು. ಅಷ್ಟು ಗಟ್ಟಿವರೆಗೂ ಕುದಿಸ್ಕೊಂಡ್ರೆ ಸಬ್ಬಕ್ಕಿ ಹಪ್ಪಳ ಪರ್ಫೆಕ್ಟಾಗಿ ಬರ್ತದೆ. ಇದಿಷ್ಟು ಕುದ್ದು ಕುದ್ದು ಚಂದ ಗಟ್ಟಿ ಆಗ್ಯದ, ಹದ ಚಂದ ಬಂದದ. ಆವಾಗ ಸ್ಟವ್ ಆಫ್ ಮಾಡಿ ನಾವೀಗ ಒಂದು ಬೇರೆ ಬೌಲಲ್ಲಿ ತೆಕ್ಕೊಂಡಿದ್ದೀನಿ. ಈಗ ನಾವು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡ್ರೆ ನಾವು ಹಪ್ಪಳ ಚೆನ್ನಾಗಿ ಬರ್ತಾವ್ರಿ. ನೀವು ಮತ್ತೇನಾದ್ರೂ ಒಂದು ಬಟ್ಟೆ ಗಿಟ್ಟಿ ಮೇಲೆ ಹಾಕ್ಕೊಂಡ್ರೆ ಹಪ್ಪಳ ಚಂದ ಬರಲ್ಲ. ಹಂಗಾಗಿ ಹೇಳ್ತಾ ಇದ್ದೀನಿ, ಒಂದು ಪ್ಲಾಸ್ಟಿಕ್ ಮೇಲೆ ಹಾಕಿರಿ. ಆದರೂ ಕೂಡ ಸ್ವಲ್ಪ ಇದು ತಣ್ಣಗಾದ್ಮೇಲೆ ಹಾಕೋರಿ. ಯಾಕಂದ್ರೆ ಪ್ಲಾಸ್ಟಿಕ್ ಮೇಲೆ ಹಾಕ್ಕೊಳ್ತೀವಲ್ಲ, ಸ್ವಲ್ಪ ಬಿಸಿ ಬಿಸಿ ಇರುವಾಗ ಮಾತ್ರ ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ತಣ್ಣಗಾದ್ರೆ ಹಾಕೋರಿ. ತಣ್ಣಗಾದ್ಮೇಲೆ ಹಿಟ್ಟು ನಾವು ಈ ರೀತಿ ಹಪ್ಪಳ ಹಾಕೋದಕ್ಕೂ ಕೂಡ ಚೆನ್ನಾಗಿ ಬರ್ತಾವ್ರಿ. ಇವಾಗ ನೋಡ್ರಿ ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನಾನು ಈ ರೀತಿ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಪ್ಪಳ ಹಾಕ್ಲತ್ತೀನಿ. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಲ್ಲಿ ನೀವು ಅಗಲವಾಗಿ ಕೂಡ ಮಾಡ್ಕೋಬೋದು, ಇಲ್ಲಾಂದ್ರೆ ಸಣ್ಣ ಸಣ್ಣ ಸೈಜಲ್ಲಿ ಕೂಡ ಹಾಕ್ಕೋಬೋದು. ನಿಮ್ಗೆ ಇಷ್ಟು ದೊಡ್ಡದು ಅಷ್ಟು ದೊಡ್ಡದು ಅಂತೇನಿಲ್ಲ, ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಆ ರೀತಿ ಹಾಕ್ಕೊಂಡು ಒಂದು ದಿವಸ 2 ದಿವಸ ಬಿಸಿಲಿಗೆ ಚಂದ ಒಣ ಹಾಕ್ಕೋಬೇಕಾಗ್ತದೆ ನೋಡಿರಿ. ಇವಾಗ ನೋಡಿರಿ ನಾನು ಎಲ್ಲ ಕೂಡ ಹಪ್ಪಳ ಹಾಕ್ಲತ್ತೀನಿ, ಕಾಣಿಸ್ಲತ್ತಿರ್ಬೋದು ಎಷ್ಟು ಒಂದು ಗಾಜಿನ ಥರ ಹಪ್ಪಳ ರೆಡಿ ಆಗ್ತಾವಂದ್ರೆ ಅಷ್ಟು ಗಾಜಿನ ಥರ ನೋಡಿ ತುಂಬಾ ಪರ್ಫೆಕ್ಟಾಗಿ ಬರ್ತಾವ್ರಿ. ಈ ರೀತಿ ಮಾಡಿ ನೋಡಿರಿ, ನಿಮಗೂ ಕೂಡ ಗೊತ್ತಾಯ್ತಾವ. ಒಳಗೆ ಆಲೂಗಡ್ಡೆ ಹಾಕಿರ್ತೀವಲ್ಲ, ಟೇಸ್ಟ್ ಎಣ್ಣೆ ಕರೆದ ಮೇಲೆ ತಿನ್ಲಕ್ಕೆ ಮಜಾ ಕೊಡ್ತಾವೆ ನೋಡಿರಿ. ಇವಾಗ ಇವೆಲ್ಲ ಹಪ್ಪಳ ಹಾಕಿ 2 ದಿವಸ ಬಿಸಿಲಿಗೆ ಒಣಗಿಸ್ಕೊಂಡು ತೊಗೊಂಡು ಬರ್ತೀನಿ. 2 ದಿವಸ ಆದಮೇಲೆ ನೋಡ್ಬೋದು ಬಿಸಿಲಿಗೆ ಒಣಗಿಸಿರುವಂಥ ಹಪ್ಪಳ ರೆಡಿಯಾಯಿತು. ಇವಾಗ ಎಣ್ಣೆಯಲ್ಲಿ ಕೂಡ ನಾವು ಕರೆದು ಬೇರೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಅರಳುತ್ತಾವಂಥ ಹಪ್ಪಳ ನೋಡಿ. ತುಂಬಾ ಚೆನ್ನಾಗಿ ಬಂದಿರೋದು ನೋಡಿ ಹಪ್ಪಳ. ಈ ರೀತಿ ಮಾಡಿ ವರ್ಷಾನುಗಟ್ಲೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವಾಗ ಹಬ್ಬ ಹುಣ್ಣಿಮೆ ಏನಾದರೂ ಬಂದರೂ ಕೂಡ ಕರಿಬೋದು ನೋಡಿ. ಬನ್ನಿ ಮತ್ತು ಎಣ್ಣೆಯಲ್ಲಿ ಕೂಡ ಕರಿಯೋದು ಯಾಕೆ ಲೇಟ್ ಮಾಡೋದು, ಅದು ಕೂಡ ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿ ಎಣ್ಣೆ ಕಾದ ತಕ್ಷಣ ಅದರಲ್ಲಿನ ಸಬ್ಬಕ್ಕಿ ಹಪ್ಪಳ ಹಾಕಿ ಬೇಗ ತೆಗಿಬೇಕು, ಜಾಸ್ತಿ ಹೊತ್ತು ಇಡಬಾರ್ದು. ಯಾಕಂದರೆ ಆಲೂಗಡ್ಡೆ ಹಾಕಿರ್ತೀವಲ್ಲ, ಬೇಗನೆ ಕೆಂಪಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ತೆಗೀರಿ. ಎಣ್ಣೆ ಕೂಡ ಜಾಸ್ತಿ ಉರಿ ಬೇಕಾಗಲ್ಲ, ಯಾಕಂದರೆ ಚೆನ್ನಾಗಿ ಕುದ್ರೆ ಸಬ್ಬಕ್ಕಿ ಬೇಗನೆ ಎಣ್ಣೆಯಲ್ಲಿ ಫ್ರೈ ಆಗಿಬಿಡ್ತಾವೆ ನೋಡಿರಿ. ಇವಾಗ ನೋಡಿರಿ ನಾನು ಪ್ಲೇಟ್ನಲ್ಲಿ ಹಾಕ್ಕೊಂಡಿನಿ, ಎಷ್ಟು ಚಂದ ಕಾಣಿಸುತ್ತೆ ಒಳಗೆ ಸಬ್ಬಕ್ಕಿ ಕೂಡ ಆಲೂಗಡ್ಡೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತಿನ್ನಲಿಕ್ಕೂ ಕೂಡ ನೋಡಿರಿ ಎಷ್ಟು ಮುರಿದ ತಕ್ಷಣ ಬಾಯಾಗ ಕರಗಿ ಬಿಡ್ತಾವೆ ನೋಡಿರಿ. ಹಂಗಂದ್ರೆ ತಡ ಮಾಡಕ್ಕೆ ಮಾಡ್ತೀರಿ, ಮಾಡ್ಕೊಂಡು ತೊಗೊಂಡು ಬಿಡ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ.